ಪಾತ್ರಗಳ ಪರಿಚಯ. ನನ್ನ ಹೆಸರು ಗೀತಾಂಜಲಿ. ನಾನು ಮಾಡುತ್ತಿರುವ ಪಾತ್ರ ಊರಿನ ಸಾಮಾನ್ಯ ಜನರು. ನನ್ನ ಹೆಸರು ಚಾರುಲತಾ. ನನ್ನ ಪಾತ್ರ ಮಗಳು. ನನ್ನ ಹೆಸರು ನಿತ್ಯಶ್ರೀ. ನನ್ನ ಪಾತ್ರ ಮಗಳು.
ನನ್ನ ಹೆಸರು ರೂಪಶ್ರೀ. ನನ್ನ ಪಾತ್ರ ಸಾಮಾನ್ಯ ಜನರು.
ನನ್ನ ಹೆಸರು ಗಗನ. ನನ್ನ ಪಾತ್ರ ಅಮ್ಮ.
ನನ್ನ ಹೆಸರು ಲಾಸ್ಯ. ನನ್ನ ಪಾತ್ರ ತಂದೆ.
ನನ್ನ ಹೆಸರು ತನುಶ್ರೀ. ನನ್ನ ಪಾತ್ರ ಮಗಳು.
ನನ್ನ ಹೆಸರು ರಾಬಿಯಾ. ನನ್ನ ಪಾತ್ರ ಊರಿನ ಜನರು. ನನ್ನ ಹೆಸರು ಸ್ಪಂದನ. ನನ್ನ ಪಾತ್ರ ಮಗಳು. ನನ್ನ ಹೆಸರು ಸ್ಫೂರ್ತಿ. ನನ್ನ ಹೆಸರು ಊರಿನ ಜನರು. ನನ್ನ ಹೆಸರು ಪ್ರಿಯ. ನನ್ನ ಪಾತ್ರ ಊರಿನ ಜನರು ಮತ್ತು ಪೊಲೀಸ್.
ನನ್ನ ಹೆಸರು ಸಂಜಯ್. ನನ್ನ ಪಾತ್ರ ಕಾನ್ಸ್ಟೇಬಲ್.
ನನ್ನ ಹೆಸರು ತಿರು. ನನ್ನ ಪಾತ್ರ ಶಿಕ್ಷಕ.
ನನ್ನ ಹೆಸರು ನಿಶಾಂತ್. ನನ್ನ ಪಾತ್ರ
ಮುಸ್ಲಿಂ. ನನ್ನ ಹೆಸರು ಸಿದ್ದರಾಜು. ನನ್ನ ಪಾತ್ರ ಕುಡುಕ ಮತ್ತು
ಎಲ್ಲವ್ವ, ಏ ಎಲ್ಲವ್ವ.
ಸಾಕ್, ಸಾಕ್, ನಿಲ್ಸ್ರಿ ಅವ್ವ. ಅವಾಜ್ ಗಿವಾಜ್ ಹಾಕ್ಬೇಡ್ರಿ. ಕುಂದ್ರಿ, ಕುಂದ್ರಿ. ಮೊದಲು ಹಾಜರಾತಿ ಹಾಕಂದ್ರಿ.
ಆಯ್ತಾಯ್ತು ಮಾಸ್ಟ್ರ.
ರಾಬಿಯಾ.
ಬಂದಿನಿ ಮೇಷ್ಟ್ರ.
ಯಾಸಿರ.
ಬಂದಿನಿ ಮೇಷ್ಟ್ರ.
ಸಿದ್ದಪ್ಪ.
ಬಂದಿನಿ ಮೇಷ್ಟ್ರ.
ಎಲ್ಲವ್ವ.
ಬಂದಿನಿ ಮೇಷ್ಟ್ರ.
ಮಲ್ಲಮ್ಮ.
ಬಂದಿನಿ ಸರ.
ಮಲ್ಲಪ್ಪ.
ಬಂದನಿ ಮಾಸ್ಟರ್.
ಅರ್ಬಿಲಮ್ಮ.
ಬಂದಿನಿ ಮಾಸ್ಟರ್.
ಕಲ್ಲವ್ವ.
ಬಂದಿನಿ ಮಾಸ್ಟ್ರ.
ಮೊದಲು ನಾವು ಇಂಗ್ಲಿಷ್ ಅಕ್ಷರಗಳನ್ನ ಕಲಿಯೋಣ.
ಅಯ್ಯೋ, ಮಾಸ್ಟರ್ ಇಲ್ಲೇ ಬೇಕೇ ಅಂತವ್ರೆ. ಅಯ್ಯೋ, ವರದಕ್ಷಿಣೆ ವರದಕ್ಷಿಣೆ ಅಂತ ಒಂದ್ ಪುಟ್ಟ ಗದ್ದೆ ಕೊಟ್ಟವಲ್ಲಪ್ಪ, ಇನ್ನೇನ್ ಕೊಡ್ಬೇಕು ನಿಂಗೆ?
ವರದಕ್ಷಿಣೆ ಕೊಡ್ತೀರಾ?
ಅಯ್ಯೋ, ಹಂಗಾಗಲ್ಲ.
ಅಯ್ಯೋ, ಬೇಡಕಪ್ಪ, ತಗಪ್ಪ, ನನ್ನ ಹತ್ರ ಇರೋದು ಇದೊಂದೇ ಸರ, ಇದೊಂದು ಮಡಗಿ ಏನಾರ ಮಾಡ್ಕಪ್ಪ ನೀನು.
ಏ, ನನ್ ಮಗಳು ಕರ್ಕೊಂಬಯ್ಯ. ನಿನ್ ಹೆಂಡ್ತಿ ಕಣಯ್ಯ. ಎಡೆ, ಎಡೆ, ಗದ್ದೆ ಕೊಟ್ಟು, ಚಿನ್ನದ ಸರ ಕೊಟ್ಟು ಇನ್ನೇನ್ ಬೇಕಯ್ಯ ನಿಂಗೆ?
ಗೊತ್ತಿಲ್ಲ. ಅದಕ್ಕೆ ಕುಡ್ಕ ಬಂದಿರೋದು.
ಶುರು ಮಾಡು.
ನಾವು ಬೆಳಿಗ್ಗೆಯಲ್ಲಿ ನಮ್ಮ HM ಸರು, ನಮ್ಮ ಹಳೆ HM sir ಎಲ್ಲ ಬಂದಿದ್ರು. ಆವಾಗ ಅವರೆಲ್ಲ ಏನು ಮಾಡೋದು ಅಂತಂದರೆ, ಅವರು ನಮಗೆ ಬುಕ್ಗಳು ಮತ್ತು ನಮ್ಮ ಶಾಲೆಗೆ ಒಂದು ಮಿಕ್ಸಿನ ಕೊಟ್ಟರು. ಅದು ಶಿವಕುಮಾರ್ ಅಂತ ಒಬ್ಬರು ಹಳೆಯ ಸ್ಟೂಡೆಂಟ್ ಇದ್ರಂತೆ. ಅವರು ಈ ಸ್ಕೂಲಲ್ಲೇ ಅತಿಥಿ ಶಿಕ್ಷಕರಾಗಿ ಬಂದು ಮತ್ತೆ ಅವರು ಇವಾಗ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಅವರು ನಮಗೆ ಈಗ ಮಿಕ್ಸಿ ಬುಕ್ಗಳನ್ನ ಕೊಡಿಸಿದ್ದಾರೆ. ಇನ್ನೊಬ್ಬರು ಅವರು ಇಲ್ಲೇ ಓದಿದ್ರಂತೆ. ಅವರು ಈಗ ನಮಗೆ ಶಾಲೆಗೆ ಮಿಕ್ಸಿ ಕೊಡಿಸಿದ್ದಾರೆ. ನಮಗೆಲ್ರಿಗೂ ರುಚಿ ರುಚಿಯಾಗಿ ಈಗ ಊಟ ಮಾಡೋಕ್ಕೆ ಸರಿ ಆಯಿತು. ಮೊದಲು ಮಿಕ್ಸಿ ಏನೂ ಇರಲಿಲ್ಲ. ಇವಾಗ ಮಿಕ್ಸಿ ಸಿಕ್ತು. ನಮ್ಮ ಎಲ್ಲ ಊಟ ಮಾಡ್ಬೋದು, ತುಂಬ ರುಚಿಯಾಗಿ ಊಟ ಮಾಡ್ಬೋದು. ಆಮೇಲೆ ನಮಗೆಲ್ರಿಗೂ ಬುಕ್ಕು ವಿತರಣೆ ಆಯಿತು. ಆಮೇಲೆ ಇವಾಗ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆಲ್ಲ ಬೆಳಿಗ್ಗೆಯಿಂದ ಒಂದನೇ ತರಗತಿಯಿಂದ ಏಳನೇ ತರಗತಿಯವರು ಎಲ್ರಿಗೂ ನಮಗೆ ಆಟ ಎಲ್ಲ ಆಡಿಸ್ತಾ ಇದ್ದಾರೆ. ಆಮೇಲೆ ಇವಾಗ ನಾವು ಡ್ಯಾನ್ಸ್ ಪ್ರೋಗ್ರಾಮು ಮಾಡ್ತಾಯಿದ್ದೀವಿ. ಇವಾಗ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಯಾವ್ಯಾವ ಆಟ ಆಡಿದ್ರಿ?
ಸರ್, ನಾವು ಬಲೂನ್ದು ಆಟ ಆಡಿದ್ವು. ಆಮೇಲೆ ಸರ್, ಬಲೂನ್ದು ಬಾಲ್ಗಳದ್ದು ಸರ್ ಎಲ್ಲ ಆಟ ಆಡಿದ್ವು.
ಹ್ಞೂ, ನಿನ್ನ ಹೆಸರು?
ಮಹಾದೇವಿ.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸೆರೆ ನಿಂತ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವಾಳಿದ
ಶಿಕ್ಷಣವೇ ಶಕ್ತಿ ಅಂತ ಹೇಳಿ ಬಾಬಾ ಸಾಹೇಬ್ರು ಹೇಳಿದ್ದಾರೆ. ಆ ಶಿಕ್ಷಣವೇ ಶಕ್ತಿ ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡು ಇವತ್ತು ಅವರು ಶಿಕ್ಷಣವನ್ನ ಪಡ್ಕೊಂಡಾಗ ಮಾತ್ರ, ಇದು ಕೇವಲ ರಾಜ್ಯ ಮಟ್ಟದ್ದು, ಇನ್ನೂ ಸಹ ಅವರ ಒಂದು ಶಿಕ್ಷಣದಲ್ಲಿ ಇನ್ನು ಡಿಗ್ರಿ ಓದೋರಿದ್ದಾರೆ, ಇನ್ನು ಏನೇನೋ ಸಾಧನೆ ಮಾಡೋರಿದ್ದಾರೆ. ಅಲ್ಲಿ ಅವ್ರಿಗೆ ಅದೇನಾಗುತ್ತೆ, ಅವಕಾಶ ಆಗುತ್ತೆ, ಉಪಯೋಗ ಆಗುತ್ತೆ. ಹಾಗಾಗಿ ಶಿಕ್ಷಣವನ್ನ ಪಡ್ಕೋಬೇಕು ಅವರು. ಅವ್ರ ಶಿಕ್ಷಣವನ್ನ ಪಡ್ಕೋಬೇಕಂತಂದ್ರೆ ನಿಮ್ಮ ಗ್ರಾಮಸ್ಥರು, ಅವ್ರ ತಂದೆ ತಾಯಿಗಳು, ಜೊತೆಗೆ ಇಂತಹ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಂತಕ್ಕಂತಹ ನಮ್ಮ ಬೆಂಬಲವಾಗಿರ್ತಕ್ಕಂತಹ ಇಂಥ ಪ್ರಥಮ ಸಂಸ್ಥೆ ಎಲ್ಲಾರು ಸಹ ಏನ್ ಮಾಡ್ಬೇಕು, ಮಕ್ಕಳಿಗೆ ಒಂದು ಮಾರ್ಗದರ್ಶನವನ್ನ ಕೊಡ್ಬೇಕು. ಮಕ್ಕಳು ಪ್ರತಿಯೊಂದು ಹಂತ ಹಂತದಲ್ಲೂ ನೀವು ಮಕ್ಕಳನ್ನ ಗಮನಿಸ್ಬೇಕು. ಒಂದು ಮೊಬೈಲ್ ಕೊಟ್ಬಿಡ್ತೀರಾ, ಆ ಮೊಬೈಲ್ ಇಟ್ಕೊಂಡು ಮಗು ಏನ್ ಮಾಡುತ್ತೆ ಅಂತ ನೀವೇನ್ ನೋಡ್ತೀರಾ? ಇಲ್ಲ, ಯಾರು ನೋಡಲ್ಲ. ಏನೋ ಟೀಚರ್ ಕಳ್ಸಿದಾರಂತೆ, ಹೋಮ್ ವರ್ಕ್ ಮಾಡ್ಬೇಕಂತೆ ಅಂತ ಹೇಳಿ ನೀವು ಮೊಬೈಲ್ ಕೊಟ್ಬಿಡ್ತೀರಾ. ಆದ್ರೆ ಆ ಮಗು ಮೊಬೈಲ್ ಅಲ್ಲಿ ಇನ್ಸ್ಟಾಗ್ರಾಮ್ ಇನ್ನೇನೋ ಓಪನ್ ಮಾಡ್ಕೊಂಡು ಬೇರೆ ಬೇರೆದೆಲ್ಲ ನೋಡುತ್ತೆ. ನೀವು ಮೊಬೈಲ್ ಕೊಟ್ಟಿದ್ ತಪ್ಪಲ್ಲ, ಬಟ್ ಮೊಬೈಲ್ ಅವ್ರು ಏನ್ ಯೂಸ್ ಮಾಡ್ತಿದ್ದಾರೆ ಅನ್ನೋದು ನೋಡೋದು ನಿಮ್ಮ ಜವಾಬ್ದಾರಿ.